ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವೀರಭದ್ರ ರುದ್ರನ ಮಗ, ಕಾಳಿಮಾತೆಯ ಪತಿಯೆಂದು ತಂತ್ರಾಗಮ ಹಾಗೂ ಶೈವಾಗಮದಲ್ಲಿ ಉಲ್ಲೇಖ ಸಿಗುತ್ತೆ. ವೀರಭದ್ರನೇ ವೀರಶೈವ ಧರ್ಮದ ಮೂಲ ಪುರುಷ ಎಂದು ಲೀಲಾದರ್ಶನದಲ್ಲಿ ಉಲ್ಲೇಖಿತವಾಗಿದೆ. ಇಂದಿಗೂ ಪೌರಾಣಿಕವಾಗಿ ವೀರಭದ್ರೇಶ್ವರ ಹುಟ್ಟಿದ ಬಗ್ಗೆ ಅನೇಕ ದಂತಕಥೆಗಳಿವೆ. ಶಿವನ ರಕ್ಷಕಗಣದಲ್ಲಿ ವೀರಭದ್ರನು ಒಬ್ಬನು. ವೀರಭದ್ರನು ಶಿವನ ಕೋಪದಿಂದಾಗಿ ಹುಟ್ಟಿ ಬಂದವನು ಎಂದು ನಾನಾ ಪೌರಾಣಿಕ ಕಥೆಗಳಲ್ಲಿ ವರ್ಣನೆ ಸಿಗುತ್ತೆ. ಅಲ್ಲದೆ ನಿಧಿಯ ರಕ್ಷಕ ದೇವತೆಯೇ ವೀರಭದ್ರ. ನಿಧಿ ಆಸೆಗೆ ವಿನಾಕಾರಣ ವಾಮಾಚಾರ ಮಾಡಿ ನರಬಲಿ ಮತ್ತಿತರ ವಾಮಾಮಾರ್ಗಗಳಿಂದ ನಿಧಿಯನ್ನ ಕಬಳಿಸಲು ನೋಡಿದ್ರೆ ಅಂಥವರ ಕತೆ ಅಂದೇ ಅಂತ್ಯವಾಗುತ್ತೆ. ಯಾಕಂದ್ರೆ ನಿಧಿಗಳ ಅಧಿಪತಿ ಕುಬೇರ ಹೇಗೋ ವೀರಭದ್ರ ಕೂಡ ನಿಧಿಯ ರಕ್ಷಕ. ಹೆಣ್ಣು ಹೊನ್ನು ಮಣ್ಣು ಹೀಗೆ ಯೋಗ ಯೋಗ್ಯತೆ ಇದ್ದವನ ವಶವಾಗುತ್ತೆಯೋ ಹಾಗೆ ಮಣ್ಣಿನಾಳದಲ್ಲಿನ ನಿಧಿಯೂ ಕೂಡ ಅದರ ಅಧಿಕಾರ ಹೊಂದಿರುವವನಿಗೆ ದಕ್ಕುತ್ತದೆ. ಅವನಿಗಾಗಿಯೇ ಅದೆಷ್ಟೋ ಜನ್ಮಗಳವರೆಗೂ ಭೂಮಿಯ ಒಡಲಲ್ಲೇ ಚಲಿಸುತ್ತಿರುತ್ತದೆ ಎಂಬ ಪ್ರತೀತಿ ಇದೆ. ಯಾವ ದೇವತೆಯನ್ನಾದರೂ ಪ್ರಸನ್ನಗೊಳಿಸಬಹುದು, ಆದರೆ ವೀರಭದ್ರನನ್ನ ತಡೆ ಹಿಡಿಯುವುದು ಅಸಾಧ್ಯ. ಹಾಗಾಗಿ ನಿಧಿ ಶೋಧನೆಯಲ್ಲೇ ಪ್ರಾಣಾಹುತಿಗಳು, ಕಷ್ಟಕಾರ್ಪಣ್ಯಗಳು ನಡೆಯುವುದು. ಅಷ್ಟೊಂದು ಕೋಪಿಷ್ಟ ವೀರಭದ್ರ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ವೀರಭದ್ರನ ಕುರಿತಾದ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಭಾರತದ ಶಾಂತಿ ಪರ್ವದಲ್ಲಿ ವೀರಭದ್ರನು ಶಿವನ ಬಾಯಿಂದ ಹುಟ್ಟಿ ಬಂದ ಎಂಬ ಉಲ್ಲೇಖವಿದ್ದರೆ, ವೀರಭದ್ರನು ಶಿವನ ಹಣೆಗಣ್ಣಿನಿಂದ ಉದ್ಭವಿಸುವಾಗ 1000 ತಲೆ, 3000 ಕಣ್ಣು, 2000 ಕೈ ಮುಂತಾದ ಅವಯವಗಳಿಂದ ಕಾಣುತ್ತಿದ್ದನೆಂದು Shiva Purana ಮತ್ತು ಅಂಗಪುರಾಣ ಸಾರುತ್ತವೆ. ಇವರ ಕಾಲದ ಬಗ್ಗೆ ಚನ್ನಬಸವಣ್ಣ ತನ್ನ ವಚನದಲ್ಲಿ ತ್ರೇತಾಯುಗದವನೆಂದು ಹೇಳಿದ್ದಾನೆ. ಒಟ್ಟಿನಲ್ಲಿ ವೀರಭದ್ರೇಶ್ವರನಿಗೆ ವೀರಶೈವ ಧರ್ಮದಲ್ಲಿ ವಿಶೇಷ ಸ್ಥಾನವಿದೆ. ಅಲ್ಲದೆ ಕರ್ನಾಟಕದ ಬಹುತೇಕ ಎಲ್ಲಾ ಹಿಂದೂ ಬಾಂಧವರ ಮೂಲ ಹಾಗೂ ಮನೆ ದೇವರು ವೀರಭದ್ರನೇ ಆಗಿರುತ್ತಾನೆ. ದಕ್ಷನ ಯಜ್ಞ ಭಗವಾನ್ ಶಿವನನ್ನು ಹೃದಯವನ್ನು ಶಕ್ತಿ ಹಾಗೂ ಅಹಮ್ಮನ್ನು ದಕ್ಷ ಪ್ರತಿನಿಧಿಸುತ್ತಾನೆ ಎಂಬ ಪ್ರತೀತಿ ಇದೆ. ವೀರಭದ್ರನೆಂದರೆ ಮಹಾನ್ ಯೋಧ. ಇಂತಹ ಶಕ್ತಿವಂತ ವೀರಭದ್ರನು ಮಹಾವಿಷ್ಣುವಿನ ಸುದರ್ಶನ ಚಕ್ರವನ್ನೇ ನುಂಗುತ್ತಾನೆ. ಹಿಂದೂ ಧರ್ಮದಲ್ಲಿ ವೇದ ಹಾಗೂ ಪುರಾಣ ಕಥೆಗಳಲ್ಲಿ ತಿಳಿಸಿರುವಂತೆ ವೀರಭದ್ರನ ಅವತಾರ ಒಂದು ನಿರ್ದಿಷ್ಟ ಗುರಿಯ ಈಡೇರಿಕೆಗಾಗಿ ಆಗಿದೆ. ಕೈಲಾಸವಾಸಿ ಶಿವನ ಅವತಾರವೆಂದೇ ಹೇಳಲ್ಪಡುವ ಈ ವೀರಭದ್ರ ಉಳಿದ ಗಣಗಳಾದ ನಂದಿ, ಭಿರಂಗಿ, ಚಂಡೇಶ್ವರರಂತೆ ಶಿವನ ಪ್ರಥಮ ಗಣನಿದ್ದಂತೆ.
ವೀರಭದ್ರ ಹೆಸರು ಸೃಷ್ಟಿಯಾಗಿದ್ದು ಎರಡು ಸಂಸ್ಕೃತ ಶಬ್ದಗಳಾದ ವೀರ ಎಂದರೆ ನಾಯಕ ಹಾಗೂ ಯೋಧ, ಇನ್ನು ಭದ್ರ ಎಂದರೆ ಸ್ನೇಹಿತ ಎಂದರ್ಥ. ತನ್ನ ಸೃಷ್ಟಿಯೊಂದಿಗೆ 4 ವಿಧ ವಿಧವಾದ ಅಸ್ತ್ರಗಳನ್ನ 8 ಕೈಗಳಲ್ಲಿ ಹಿಡಿದುಕೊಂಡು ಅವತರಿಸಿದ್ದಾನೆ. ಬಾಣ, ಖಡ್ಗ, ಧನಸ್ಸು, ಕೇತಕ ಮತ್ತು ಅಸ್ಥಿಪಂಜರಗಳು ಇವನ ಆಯುಧಗಳು. ಘಟನೆಯೊಂದರಲ್ಲಿ ಭಗವಾನ್ ವಿಷ್ಣು ವೀರಭದ್ರನನ್ನ ಸಂಹರಿಸಲು ಸುದರ್ಶನ ಚಕ್ರವನ್ನ ಪ್ರಯೋಗಿಸಿದಾಗ ಅದನ್ನೇ ನುಂಗಿದವ. ಅಂತಹ ಶಕ್ತಿವಂತ ವೀರಭದ್ರ. ಇನ್ನು ಪುರಾಣ ಕಥೆಯಲ್ಲಿ ಬಹುಮುಖ್ಯವಾಗಿ ವರ್ಣಿತ ಕಥೆಯೆಂದರೆ ಸತಿ ರಾಜ ದಕ್ಷ ಪ್ರಜಾಪತಿಯ ಪುತ್ರಿ. ಕೈಲಾಸವಾಸಿ ಶಿವನನ್ನೇ ಆರಾಧಿಸುತ್ತಾ ಆತನನ್ನೇ ವಿವಾಹವಾಗಬೇಕೆಂದು ಚಿಕ್ಕಂದಿನಿಂದಲೂ ಬಯಸಿರುತ್ತಾಳೆ. ಆದರೆ ಈಕೆಯ ತಂದೆ ದಕ್ಷ ಪ್ರಜಾಪತಿಗೆ ಶಿವನನ್ನು ಕಂಡರೆ ಅಷ್ಟಕ್ಕಷ್ಟೆ, ಮೂಗು ಮುರಿಯುವವನು. ಬೇರೆಲ್ಲ ದೇವತೆಗಳಿಗೆ ಹೋಲಿಸಿದರೆ ಶಿವ ವಿಚಿತ್ರವಾಗಿ ಕಾಣುವವನು. ಹುಲಿ ಚರ್ಮವನ್ನೇ ಬಟ್ಟೆಯಂತೆ, ಕುತ್ತಿಗೆಯ ಸುತ್ತ ಹಾವಿನ ಮಾಲೆಯಂತೆ ಧರಿಸಿದ್ದ. ಭಂಗ್ ಮತ್ತು ದತುರಾವನ್ನ ಸೇವಿಸುವ ಕಾರಣ ದಕ್ಷಕನಿಗೆ ಅಷ್ಟಾಗಿ ಆಗುತ್ತಿರಲಿಲ್ಲ. ಇಷ್ಟಾದರೂ ಸತಿ ಶಿವನನ್ನೇ ವಿವಾಹವಾದಳು. ಕೆಲವು ದಿನಗಳ ಬಳಿಕ ರಾಜ ದಕ್ಷ ಪ್ರಜಾಪತಿ ಮಹಾಯಜ್ಞಕ್ಕೆ ಸಿದ್ಧತೆ ನಡೆಸಿದ. ಇದಕ್ಕೆ ತನ್ನ 33 ಪುತ್ರಿಯರು ಹಾಗೂ ಅಳಿಯಂದಿರು ಮತ್ತು ದೇವತೆಗಳು ಹಾಗೂ ಋಷಿಗಳನ್ನ ಆಹ್ವಾನಿಸಿದನು. ಆದರೆ ಕೈಲಾಸವಾಸಿ ಶಿವ ಮತ್ತು ಸತಿಯನ್ನ ಮಾತ್ರ ಆಹ್ವಾನಿಸದೆ ನಿರ್ಲಕ್ಷ್ಯ ತೋರಿದನು. ಈ ವಿಚಾರ ಸತಿಗೆ ತಿಳಿಯಿತು. ಪ್ರಾಣ ಸಂಕಟದಿಂದ ದುಃಖಿತಳಾದಳು. ಯಜ್ಞದಲ್ಲಿ ಭಾಗವಹಿಸಲೇಬೇಕೆಂದು ಪಟ್ಟು ಹಿಡಿದಳು. ಯಜ್ಞ ನಡೆಯುವ ಸ್ಥಳಕ್ಕೆ ತೆರಳಿದವಳನ್ನ ಶಿವ ತಡೆಯಲು ಶತಪ್ರಯತ್ನ ಮಾಡಿದರೂ ಬಳಿಕ ಅನುಮತಿ ನೀಡಿ ಶೀಘ್ರ ಮರಳಬೇಕೆಂದು ತಿಳಿಸಿದನು. ಯಜ್ಞ ನಡೆಯುವ ಜಾಗದತ್ತ ತೆರಳಿದ ಸತಿ ತನ್ನನ್ನ ಹಾಗೂ ತನ್ನ ಪತಿಯನ್ನ ಆಹ್ವಾನಿಸದಿದ್ದಕ್ಕೆ ಪಾಲಕರನ್ನ ಪ್ರಶ್ನಿಸಿದಳು. ಇದಕ್ಕೆ ಪ್ರತಿಕ್ರಿಯಿಸಿದ ದಕ್ಷ ರಾಜ, ನಿನ್ನನ್ನು ಆಹ್ವಾನಿಸಿದರೆ ನಿನ್ನ ಪತಿಯನ್ನು ಆಹ್ವಾನಿಸಬೇಕಾದ ಅನಿವಾರ್ಯತೆ ಎದುರಾಗುತ್ತದೆ, ಆದರೆ ಇದು ತನಗೆ ಇಷ್ಟವಿಲ್ಲ ಎಂದು ದಕ್ಷ ಪ್ರಜಾಪತಿ ಶಿವನನ್ನು ಸಾಧ್ಯವಾದ ರೀತಿಯಲ್ಲಿ ತುಂಬಿದ ಯಜ್ಞ ಸ್ಥಳದಲ್ಲಿ ಅವಮಾನಿಸಿದನು. ತನ್ನ ಪ್ರೀತಿಯ ಸಂಗಾತಿ ಹಾಗೂ ಪತಿ ಶಿವನನ್ನ ಅವಮಾನಿಸಿದ್ದನ್ನ ಸಹಿಸಲಾಗದೆ ಯಜ್ಞದಲ್ಲಿ ಹಾರಿ ತನ್ನನ್ನು ತಾನು ಆಹುತಿ ನೀಡಿದಳು. ಸತಿಯನ್ನು ಹಾಗೂ ಕೈಲಾಸವಾಸಿ ಶಿವನನ್ನು ದಕ್ಷ ಪ್ರಜಾಪತಿ ಅವಮಾನಿಸಿದ್ದನ್ನ ತ್ರಿಲೋಕ ಸಂಚಾರಿ ಮುನಿ ನಾರದರು ದೃಶ್ಯ ಸಮೇತ ಶಿವನಿಗೆ ಸುದ್ದಿ ಮುಟ್ಟಿಸಿದರು. ಹಾಗೂ ಸತಿ ಯಜ್ಞಕ್ಕೆ ಹಾರಿ ತನ್ನ ಆಹುತಿ ನೀಡಿದ್ದನ್ನ ಕೂಡ ತಿಳಿಸಿದರು. ಯಜ್ಞ ನಡೆಯುವ ಜಾಗದಲ್ಲಿ ನಡೆದ ಘಟನೆಗಳನ್ನ ಕೇಳಿದ ಕೈಲಾಸವಾಸಿ ಶಿವನಿಗೆ ನಿಜವಾಗಿಯೂ ತನ್ನ ಕೋಪವನ್ನ ತಡೆದುಕೊಳ್ಳಲಾಗಲಿಲ್ಲ. ಅತಿ ಕೋಪ ಪ್ರದರ್ಶಿಸುತ್ತಾ ಶಿವ ಎರಡು ಭಯಂಕರ ರೂಪಗಳನ್ನ ಸೃಷ್ಟಿಸಿದ. ಅದೇ ವೀರಭದ್ರ ಮತ್ತು ಭದ್ರಕಾಳಿ. ತನ್ನ ಕೂದಲ ರಾಶಿಯನ್ನ ಬಿಡಿಸಿ ಶಿವ ಇವರನ್ನ ಸೃಷ್ಟಿಸಿದ.
ದಕ್ಷ ಪ್ರಜಾಪತಿ ಮತ್ತು ಆತನ ಸೇನೆಯನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಲು ಜನಿಸಿದ ವೀರಭದ್ರ ಅತಿ ಭಯಂಕರನಾಗಿ ಸ್ವರ್ಗವನ್ನ ನಿಲುಕುವಷ್ಟು ಎತ್ತರಕ್ಕೆ ಬೆಳೆದ. ತುಂಬಿದ ಮೋಡದಂತೆ ಈತನ ದೇಹ ಬಹು ಕುರೂಪವಾಗಿತ್ತು. ಕೈಯಲ್ಲೆಲ್ಲ ಆಯುಧ, ಅಸ್ಥಿ ಪಂಜರಗಳುಳ್ಳ ಆಭರಣವನ್ನ ಧರಿಸಿದ್ದ. ವೀರಭದ್ರ ಮತ್ತು ಭದ್ರಕಾಳಿ ಕ್ರಮವಾಗಿ ಶಿವ ಮತ್ತು ಶಕ್ತಿಯು ಶಕ್ತಿಶಾಲಿ ರೂಪವೇ ಆಗಿದೆ. ಭಗವಾನ್ ಶಿವನ ಸೂಚನೆಯಂತೆ ವೀರಭದ್ರ ತನ್ನ ಸೇನಾ ಬಲದಿಂದ ದಕ್ಷ ಪ್ರಜಾಪತಿಯ ಹಾಗೂ ಆತನ ಸೇನೆಯನ್ನು ನಿರ್ನಾಮ ಮಾಡಿದ. ಸೇನೆಯ ರುಂಡವನ್ನ ಕತ್ತರಿಸಿದ. ಎಲ್ಲ ದೇವರುಗಳು ಹಾಗೂ ಋಷಿಮುನಿಗಳು ತಮ್ಮ ಕೈಕಾಲುಗಳನ್ನ ಮುರಿದುಕೊಂಡು ನಿಸ್ಸಹಾಯಕರಾದರು. ಸ್ಕಂದ ಪುರಾಣದಲ್ಲಿ ತಿಳಿಸಿದಂತೆ ಭಗವಾನ್ ವಿಷ್ಣು ಪ್ರಯೋಗಿಸಿದ ಸುದರ್ಶನ ಚಕ್ರವನ್ನು ಕೂಡ ವೀರಭದ್ರ ನುಂಗಿ ಹಾಕಿದನಂತೆ. ಸತಿಯ ಅಗಲಿಕೆಯನ್ನು ಭಗವಾನ್ ಶಿವನಿಂದ ತಡೆಯಲಾಗಲಿಲ್ಲ. ಯಜ್ಞದಲ್ಲಿ ಆಹುತಿಯಾದ ಜೀವವಿಲ್ಲದ ತನ್ನ ಸತಿಯ ಮೃತದೇಹವನ್ನ ಹೊತ್ತುಕೊಂಡು ಲೋಕವನ್ನೆಲ್ಲ ಸುತ್ತಿದ. ಈ ವೇಳೆ ಶಿವ ತನ್ನ ಹೊಣೆಗಾರಿಕೆಯನ್ನು ಮರೆತನಲ್ಲದೆ ನಿರ್ಲಕ್ಷ್ಯ ವಹಿಸಿದ. ಯಜ್ಞ ಜಾಗದಲ್ಲಿ ನಡೆದ ಘಟನೆಯಿಂದ ಬೆದರಿ ಎಲ್ಲಾ ದೇವತೆಗಳು ಹಾಗೂ ಋಷಿಮುನಿಗಳು ಸೃಷ್ಟಿಕರ್ತ ಬ್ರಹ್ಮನ ಮೊರೆ ಹೋದರು. ಆಗ ಬ್ರಹ್ಮ, ಶಿವನೇ ಎಲ್ಲದಕ್ಕೂ ದಾರಿ ತೋರಬಲ್ಲನು, ಇಡೀ ಲೋಕದಲ್ಲಿ ಶಾಂತಿ ಸಾಮರಸ್ಯ ಕಾಪಾಡುವಂತೆ ನೀವೇ ಅರುಹಬೇಕು ಎಂದನು. ಬಳಿಕ ಬ್ರಹ್ಮ ಎಲ್ಲಾ ದೇವತೆಗಳೊಂದಿಗೆ ಜೊತೆಗೂಡಿ ಕೈಲಾಸಕ್ಕೆ ತೆರಳಿ ದಕ್ಷ ಮಹಾರಾಜನಿಗೆ ಕ್ಷಮೆ ನೀಡುವಂತೆ ಮತ್ತು ದೇವತೆಗಳು ಹಾಗೂ ಋಷಿಮುನಿಗಳ ತುಂಡಾದ ಕೈಕಾಲುಗಳನ್ನು ಪುನರ್ಜೋಡಣೆ ಮಾಡಬೇಕೆಂದು ಬೇಡಿಕೊಂಡರು. ಅರ್ಧಕ್ಕೆ ನಿಂತಿದ್ದ ಯಜ್ಞ ಪೂರ್ಣವಾಗಬೇಕೆಂದು ಪಾಲಕರ್ತ ವಿಷ್ಣು ಮತ್ತು ಸೃಷ್ಟಿಕರ್ತ ಬ್ರಹ್ಮನು ತಿಳಿದಿದ್ದರು. ಬ್ರಹ್ಮ ಕೈಲಾಸದಲ್ಲಿ ಶಿವನನ್ನು ಸಂಬೋಧಿಸಿ ತನ್ನ ಪುತ್ರ ನಡವಳಿಕೆಯನ್ನ ಕ್ಷಮಿಸುವಂತೆ, ಜೀವದಾನ ಮಾಡುವಂತೆ ಕೋರಿದನು. ಶಿವ ಅನುಕಂಪದಿಂದ ದಕ್ಷ ಪ್ರಜಾಪತಿಯ ಸಂಘಾತಿ ಪ್ರಸೂತಿಯತ್ತ ಕನಿಕರ ತೋರಿದ. ತಕ್ಷಣ ದಕ್ಷನ ತಲೆಗೆ ಆಡಿನ ತಲೆಯನ್ನ ಮರುಜೋಡಣೆ ಮಾಡಿದ. ದೇವತೆಗಳು ಹಾಗೂ ಋಷಿಮುನಿಗಳ ತುಂಡಾದ ಕೈಕಾಲುಗಳನ್ನ ಮೊದಲಿನ ಸ್ಥಿತಿಗೆ ತಂದನು. ಬಳಿಕ ಶಾಂತನಾಗಿ ಯಜ್ಞ ಪೂರ್ಣಗೊಳಿಸಲು ಅನುಮತಿ ನೀಡಿದ. ತನ್ನ ತಪ್ಪಿನ ಅರಿವಾಗಿ ದಕ್ಷ ಪ್ರಜಾಪತಿ ಯಜ್ಞ ಸ್ಥಳಕ್ಕೆ ಶಿವನನ್ನ ಆಮಂತ್ರಿಸಿದ. ಹೀಗೆ ಎಲ್ಲಾ ದೇವತೆಗಳು ಹಾಗೂ ಭಗವಾನ್ ಶಿವನ ಉಪಸ್ಥಿತಿಯಲ್ಲಿ ಯಜ್ಞವು ಸಕಲ ಸಂಪ್ರದಾಯದಂತೆ ನೆರವೇರಿತು. ಈ ಘಟನೆ ಬಳಿಕ ದಕ್ಷರಾಜ ಶಿವನ ಪರಮ ಭಕ್ತನಾದ. ದಾಕ್ಷಾಯಿಣಿ ಅಗ್ನಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ವಿಷಯ ಶಿವನಿಗೆ ತಿಳಿಯುತ್ತಲೇ ಆತ ತನ್ನ ಜಟೆಯನ್ನ ನೆಲಕ್ಕೆ ಹೊಡೆದಾಗ ವೀರಭದ್ರ ಜನಿಸುತ್ತಾರೆ. ಆತ ಸೇನಾಧಿಪತಿಯಾಗಿ ಯಜ್ಞವನ್ನ ನಾಶ ಮಾಡಿ ಆ ಯಜ್ಞವನ್ನ ಆಯೋಜಿಸಿದ್ದ ದಕ್ಷ ಬ್ರಹ್ಮನನ್ನು ಕೊಲ್ಲುತ್ತಾನೆ. ತದನಂತರ ಶಿವನ ಆಜ್ಞೆಯಂತೆ ಕರ್ನಾಟಕದ ಕದಲೀವನದಲ್ಲಿ ಬಂದು ನೆಲೆಸುತ್ತಾನೆ.
ಅದೇ ಮುಂದೆ ಬಾಳೆಹೊನ್ನೂರು ಎಂದು ಪ್ರಸಿದ್ಧವಾಗಿದೆ. ಶ್ರೀ ವೀರಭದ್ರೇಶ್ವರ ದೇವಾಲಯ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಶ್ರೀ ಕ್ಷೇತ್ರ ಸಿಂಗಟಾಲೂರಿನಲ್ಲಿ ತುಂಗಾಭದ್ರಾ ನದಿಯ ದಂಡೆಯಲ್ಲಿ ಗುಡ್ಡದ ಮೇಲೆ ನೆಲೆಸಿರುವ ವೀರಭದ್ರೇಶ್ವರ ಸುತ್ತಮುತ್ತಲಿನ ಗ್ರಾಮದ ಜನತೆಯ ಕುಲದೇವನಾಗಿ ಅವರ ಹಿತವನ್ನ ಕಾಯುವನು. ಇನ್ನು ಆಂಧ್ರಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯಲ್ಲಿ ಲೇಪಾಕ್ಷಿ ಗ್ರಾಮದಲ್ಲಿ ಈ ದೇವಾಲಯವಿದೆ. 16ನೇ ಶತಮಾನದಲ್ಲಿ ಮಂದಿರವನ್ನ ನಿರ್ಮಿಸಲಾಗಿದ್ದು, ಈ ಮಂದಿರದಿಂದ 200 ಮೀಟರ್ ದೂರದಲ್ಲಿ ನಂದಿ ವಿಗ್ರಹವಿದೆ. ಈ ಮಂದಿರವನ್ನ ಮೂರು ಭಾಗಗಳಾಗಿ ವಿಭಾಗಿಸಲಾಗಿದೆ. ಅವು ಮುಖಮಂಟಪ, ನಾಟ್ಯಮಂಟಪ ಹಾಗೂ ರಂಗಮಂಟಪ. ಪೆನೆಕೊಂಡದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜ ಅಚ್ಯುತರಾಯನ ಆಡಳಿತದಲ್ಲಿ ಗವರ್ನರ್ ಆಗಿದ್ದ ಸಹೋದರರಾದ ವಿರೂಪಣ್ಣ ನಾಯಕ್ ಮತ್ತು ವೀರಣ್ಣನವರು ಈ ದೇವಾಲಯವನ್ನ ಸ್ಥಾಪಿಸಿದರು. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಯಡಿಯೂರಿನ ಬಳಿ ಕೃಷ್ಣಾ ನದಿ ತೀರದ ಬಳಿ ಈ ದೇವಾಲಯವನ್ನ ಸ್ಥಾಪಿಸಲಾಗಿದೆ. ನಗರದಿಂದ 94 ಕಿಲೋಮೀಟರ್ ದೂರದಲ್ಲಿದೆ. 12ನೇ ಶತಮಾನದಲ್ಲಿ ವೀರಶೈವ ಸಂತ ಶ್ರೀ ಕಾಡಸಿದ್ದೇಶ್ವರರಿಂದ ದೇವಾಲಯದ ಸ್ಥಾಪನೆಯಾಯಿತು. ಹೀಗೆ ವೀರಭದ್ರನ ಕುರಿತಾಗಿ ನಾನಾ ಕಥಾನಕಗಳು ಇಂದಿಗೂ ಪ್ರಚಲಿತದಲ್ಲಿವೆ. ವೀರಭದ್ರೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.